ಎಲ್ಲರಿಗೂ ನಮಸ್ಕಾರ. ನಾನು Dr.Krishnamurthy B S, Dhanvantari Ayurveda Chikitsalaya, Chickballapur. ELLARIGU AYURVEDA YouTube ಚಾನಲ್ಗೆ ಸ್ವಾಗತ. Ayurveda ಟ್ರೀಟ್ಮೆಂಟ್ ತಗೋಬೇಕು ಅಂತಂದ್ರೆ ಜನರು ಸಾಮಾನ್ಯವಾಗಿ ಈ ಒಂದು ಕಾರಣಕ್ಕೆ Ayurveda ಬೇಡ, Ayurveda ಟ್ರೀಟ್ಮೆಂಟ್ ಬೇಡ ಅಂತ ಹೇಳ್ತಾರೆ. ಅದ್ಯಾವುದು ಅಂತಂದ್ರೆ ಆಯುರ್ವೇದದಲ್ಲಿ ಪಥ್ಯ ಜಾಸ್ತಿ ಹೇಳ್ತಾರೆ, ಅಂದ್ರೆ ಡಯಟ್ ಜಾಸ್ತಿ ಹೇಳ್ತಾರೆ ಅಂತ. ಸೊ ಇವತ್ತು ನಾವು Ayurveda ಚಿಕಿತ್ಸೆಯಲ್ಲಿ ಪಥ್ಯ ಯಾಕೆ ಬಹಳ ಮುಖ್ಯವಾಗಿ ಹೇಳ್ತಾರೆ ಮತ್ತು ಅದನ್ನು ಫಾಲೋ ಮಾಡಲೇಬೇಕು ಅಂತ ಹೇಳ್ತಾರೆ ಅನ್ನುವಂಥ ವಿಷಯವನ್ನ ತಿಳ್ಕೊಳ್ಳೋಣ. ಇದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನಲ್ಲಿ ಆಲ್ ಅನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇನ್ನು ಮುಂದೆ ಬರುವಂಥ ಎಲ್ಲ ವಿಡಿಯೋಗಳು ನಿಮಗೆ ಅಪ್ಡೇಟ್ ಸಿಗುತ್ತೆ. ಸೊ ಪಥ್ಯ ಅಂದರೆ ಏನು ಅನ್ನುವಂಥದ್ದನ್ನು ಫಸ್ಟ್ ನೋಡೋಣ. ಯಾಕಂದರೆ ಆಯುರ್ವೇದದಲ್ಲಿ ಸಾಮಾನ್ಯವಾಗಿ ಪಥ್ಯಕ್ಕೆ ಇಂಪಾರ್ಟೆನ್ಸ್ ಜಾಸ್ತಿ ಇದೆ. ಯಾಕೆ ಅಂತಂದರೆ ಪಥ್ಯ ಅಂದ್ರೆ ಏನು ಅಂದರೆ ಒಂದು ರೋಗವನ್ನು ಜಾಸ್ತಿ ಮಾಡುವಂತಹ ಅಥವಾ ಅದರ ಚಿಕಿತ್ಸೆಯನ್ನ ಪರಿಣಾಮವನ್ನು ಕಡಿಮೆ ಮಾಡುವಂತಹ ಆಹಾರ ಇರಬಹುದು, ಕೆಲಸ ಇರಬಹುದು, ಅಥವಾ ಎಲ್ಲ ವಿಧವಾದಂತಹ ಕಾರಣಗಳನ್ನು ನಾವು ಪಥ್ಯ ಅಂತ ಮಾಡಿ ಕನ್ಸಿಡರ್ ಮಾಡ್ತೀವಿ. ಅಂದರೆ ಹೇಗೆ ಅಂದರೆ, ಫಾರ್ ಎಕ್ಸಾಂಪಲ್ಲು ಇವಾಗ ಎಸಿಡಿಟಿ, ಪಿತ್ತ ಜಾಸ್ತಿ ಇರುವಂಥ ಪೇಷಂಟಲ್ಲಿ ಸೊ ಖಾರ ಜಾಸ್ತಿ ತಿಂದರೆ, ಹುಳಿ ಇರುವಂಥ ವಸ್ತುಗಳು ಜಾಸ್ತಿ ತಿಂದರೆ, ಎಣ್ಣೆಲಿ ಕರೆದಿರುವಂಥ ವಸ್ತುಗಳು ಜಾಸ್ತಿ ತಿಂದರೆ ಪಿತ್ತ ಜಾಸ್ತಿ ಆಗುತ್ತೆ ಅನ್ನುವಂತಹದ್ದು ಸಾಮಾನ್ಯವಾಗಿ ಗೊತ್ತಿರುವಂಥ ವಿಷಯ. ಹಾಗಾಗಿ ಪಿತ್ತ ಜಾಸ್ತಿ ಇರುವಂತಹ ಪೇಷಂಟಲ್ಲಿ ನಾವು ಟ್ರೀಟ್ ಮಾಡಬೇಕಾದ್ರೆ ಈ ವಸ್ತುಗಳನ್ನು ಅವಾಯ್ಡ್ ಮಾಡಿದ್ರೆ ಬೇಗ ರೋಗ ಗುಣ ಆಗುತ್ತೆ ಅನ್ನುವಂಥದ್ದಕ್ಕೋಸ್ಕರ ನಾವು ಇದನ್ನು ಅವಾಯ್ಡ್ ಮಾಡಕ್ಕೆ ಹೇಳ್ತೀವಲ್ಲ, ಇದು ಪಥ್ಯ. ಹಾಗಾದರೆ ಆಯುರ್ವೇದದಲ್ಲಿ ಪಥ್ಯ ಯಾಕೆ ಜಾಸ್ತಿ ಅಂದರೆ, ನಾನು ಈ ಮುಂಚೆನೇ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಆಯುರ್ವೇದದ ಮೂಲ ಉದ್ದೇಶದಲ್ಲಿ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಾ ಮಾತುರಸ್ಯ ವಿಕಾರ ಪ್ರಶಮನಂ ಅಂತ. ಅಂದರೆ ರೋಗಿಯ ಆರೋಗ್ಯ, ರೋಗಿಯ ರೋಗವನ್ನು ಗುಣ ಮಾಡೋದ್ರ ಜೊತೆಗೆ ಮತ್ತೆ ಆ ರೋಗ ಮೂಲದಿಂದನೇ ಹೋಗಬೇಕು, ಮತ್ತೆ ಬರ್ದೇ ಇದ್ದ ಹಾಗೆ ಕೂಡ ಮಾಡಬೇಕು ಅಂತ. ಸೊ ಈಗ ಒಂದು ರೋಗ ನೀವು ಮೂಲದಿಂದ ತೆಗಿಬೇಕು ಅಂತೇಳಿ ಆದರೆ ಮೊದಲು ನಾವೇನು ನೋಡೋದು ಅಂತಂದ್ರೆ ಆ ರೋಗಕ್ಕೆ ಕಾರಣ ಏನು ಅಂತ ಅಲ್ವಾ. ಸೊ ಈಗ ಆ ಕಾರಣ ಯಾವುದಿದೆಯೋ ಆ ಕಾರಣವನ್ನು ವಾಸಿ ಮಾಡಬೇಕು ಅಂತೇಳಿ ಆದರೆ ಆ ಕಾ ರೋಗದ ಕಾರಣ ಉತ್ಪತ್ತಿಗೆ ಕಾರಣ ಆಗಿರುವಂತಹದ್ದನ್ನ ನಿಲ್ಲಿಸಲೇಬೇಕಾಗ್ತದೆ. ಅದನ್ನೇ ಪಥ್ಯ ಅಂತ ನಾವು ಮಾಡ್ತೀವಿ. ಸೊ ಈಗ ಪಥ್ಯ ಇಲ್ಲದೆ ಇದ್ರೆ ಏನಾಗುತ್ತೆ ಅಂದ್ರೆ, ಈಗ ಒಂದು ರೋಗ ಇದ್ರೆ ಆ ರೋಗಕ್ಕೆ ಒಂದು ಚಿಕಿತ್ಸೆಯನ್ನು ತಗೊಂಡ್ರೆ ಚಿಕಿತ್ಸೆ ತಗೊಂಡಷ್ಟು ದಿನ ಮಾತ್ರ ಲಕ್ಷಣಗಳು ಕಡಿಮೆ ಇರುತ್ತೆ. ನೀವು ಟ್ರೀಟ್ಮೆಂಟ್ ನಿಲ್ಲಿಸಿದ ತಕ್ಷಣ ಮತ್ತೆ ರೋಗ ಅದೇ ತರ ಬರಕ್ ಶುರು ಆಗುತ್ತೆ. ಸೊ ರೋಗವನ್ನ ಮೂಲದಿಂದ ಅಂದ್ರೆ ಒಂದು ಎಂಡ್ ಮಾಡಿ ಮತ್ತೆ ಆ ಸಮಸ್ಯೆ ಬರದೇ ಇದ್ದ ಹಾಗೆ ಮಾಡಬೇಕು ಅಂತಂದ್ರೆ ನಾವು ರೋಗವನ್ನ ಮೂಲದಿಂದ ತೆಗೆಯೋದಕ್ಕೆ ಪಥ್ಯವನ್ನ ಫಾಲೋ ಮಾಡಲೇಬೇಕಾಗ್ತದೆ.
ಈಗ ಫಾರ್ ಎಕ್ಸಾಂಪಲ್ಲು, ನೆಗಡಿ ಕೆಮ್ಮು ಬಹಳ ದಿವಸದಿಂದ ಅಲರ್ಜಿಕ್ ಆಗಿದೆ ಅಂತ ಇಟ್ಕೊಳ್ಳಿ. ಆವಾಗ ನಾವು ಯಾವುದೆಲ್ಲ ಕೋಲ್ಡನ್ನು ಜಾಸ್ತಿ ಮಾಡುತ್ತೆ, ಅಲರ್ಜಿಯನ್ನು ಜಾಸ್ತಿ ಮಾಡುತ್ತೋ, ಅಂದರೆ ಈಗ ಮೊಸರು, ಈ ಬಾಳೆಹಣ್ಣು, ಫ್ರಿಜ್ಜಲ್ಲಿಟ್ಟಿರೋ ಕೂಲ್ ಡ್ರಿಂಕ್ಸು, ಐಸ್ ಕ್ರೀಮು, ಈ ರೀತಿದೆಲ್ಲವುದನ್ನು ನಿಲ್ಲಿಸಲಿಲ್ಲ ಅಂತ ಆದರೆ ರೋಗ ಮೂಲದಿಂದ ವಾಸಿ ಆಗೋದೇ ಇಲ್ಲ. ಔಷಧಿ ತಗೊಂಡಾಗ ಕಡಿಮೆ ಇರುತ್ತೆ, ಮತ್ತೆ ಔಷಧಿ ನಿಲ್ಲಿಸಿದ ತಕ್ಷಣ ಜಾಸ್ತಿ ಆಗುತ್ತೆ. ಈ ಮೂಲ ಕಾರಣದಿಂದಾಗಿನೇ ಬಹಳಷ್ಟು ಜನ ಸಣ್ಣ ಸಮಸ್ಯೆಯನ್ನು ಕೂಡ ತುಂಬಾ ದೊಡ್ಡದಾಗಿ ಬಹಳಷ್ಟು ದಿನಗಳವರೆಗೆ ಔಷಧಿ ತಗೊಳ್ತಾನೆ ಇರ್ತಾರೆ, ಕಡಿಮೆ ಆಗುತ್ತೆ, ಮತ್ತೆ ಜಾಸ್ತಿ ಆಗ್ತಿರುತ್ತೆ. ಯಾಕೆ ಅಂತಂದ್ರೆ ರೋಗದ ಮೂಲಕ್ಕೆ ಕಾರಣವಾಗಿರುವಂತಹ ಆಹಾರ ಇರಬಹುದು ಅಥವಾ ಯಾವ ಕೆಲಸ ಇರಬಹುದು, ಅದನ್ನ ಅವರು ಪಥ್ಯವಾಗಿ ಫಾಲೋ ಮಾಡೋದಿಲ್ಲ. Ayurveda ಶಾಸ್ತ್ರದಲ್ಲಿ ನಾವು ರೋಗದ ಸಂಪೂರ್ಣ ಮೂಲದಿಂದನೇ ಗುಣಪಡಿಸೋದಕ್ಕೆ ಒತ್ತು ಕೊಡೋದ್ರಿಂದಾಗಿ ನಾವು ಔಷಧಿಗಳ ಜೊತೆಗೆ ಪಥ್ಯವನ್ನು ಹೇಳಿ ಅದರಿಂದಾಗಿ ರೋಗ ಸಂಪೂರ್ಣ ಗುಣ ಆಗುವ ಹಾಗೆ ನಾವು ಚಿಕಿತ್ಸೆಯನ್ನು ಕೊಡ್ತೀವಿ. ಇತರ ಸಿಸ್ಟಮ್ಗಳಿನ ಟ್ರೀಟ್ಮೆಂಟ್ಗಳಿಗೂ ಆಯುರ್ವೇದಕ್ಕೂ ಇರುವಂತಹ ಒಂದು ಮುಖ್ಯವಾದಂತಹ ಡಿಫ್ರೆನ್ಸ್ ಏನು ಅಂದರೆ ಇದೇನೆ. ಈಗ ಫಾರ್ ಎಕ್ಸಾಂಪಲ್ಲು, ಈಗ ಮೂತ್ರಕೋಶದಲ್ಲಿ ಕಲ್ಲಾಗಿದೆ, ಕಿಡ್ನಿ ಸ್ಟೋನ್ ಆಗಿದೆ ಅಂತ ಇಟ್ಕೊಳ್ಳಿ. ನಾವು ಮೂತ್ರಕೋಶದಲ್ಲಾಗಿರುವಂತಹ ಕಲ್ಲನ್ನ ಕರಗಿಸಿ ಹೊರಗಡೆ ತೆಗೆಯೋದಕ್ಕೆ ಔಷಧಿಯನ್ನು ಕೊಡೋದ್ರ ಜೊತೆಗೆ ಮತ್ತೆ ಆ ಕಲ್ಲು ಫಾರ್ಮ್ ಆಗದೇ ಇದ್ದ ಹಾಗೆ ಏನೇನ ಮಾಡಬೇಕು, ಯಾವ ಯಾವ ತರಕಾರಿಗಳು ಅಥವಾ ಯಾವ ಯಾವ ಆಹಾರ ಪದಾರ್ಥಗಳಲ್ಲಿ ಮೂತ್ರಕೋಶದಲ್ಲಿ ಕಲ್ಲು ಉತ್ಪತ್ತಿ ಆಗುತ್ತೆ ಅನ್ನುವಂತಹ ಅಂಶಗಳಿರುತ್ತೋ ಅದನ್ನ ಕೂಡ ಅವಾಯ್ಡ್ ಮಾಡಕ್ ಹೇಳ್ತೀವಿ. ಅವಾಗ ಏನಾಗುತ್ತೆ ಅಂತಂದ್ರೆ ಈಗ ಇರುವಂತಹ ಸಮಸ್ಯೆ ಕ್ಲಿಯರ್ ಆಗೋದ್ರ ಜೊತೆಗೆ ಮತ್ತೆ ಮೂತ್ರಕೋಶದಲ್ಲಿ ಕಲ್ಲು ಉತ್ಪತ್ತಿ ಆಗದೆ ಇರುವ ಹಾಗೆ ಆಗುತ್ತೆ. ಇನ್ನು ಪಥ್ಯ ಅನ್ನುವಂತಹದ್ದನ್ನ ಯಾರೆಲ್ಲರೂ ಎಷ್ಟು ದಿವಸ ಮಾಡಬೇಕಾಗತ್ತೆ ಅನ್ನುವಂತಹದ್ದು ಆ ರೋಗಿಯ ಲಕ್ಷಣಗಳು ಮತ್ತು ರೋಗದ ಮೇಲೆ ಡಿಪೆಂಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ಲು, ಸಣ್ಣ ಸಮಸ್ಯೆಯಲ್ಲಿ ಈಗ ನೆಗಡಿ, ಕೆಮ್ಮು ಆ ರೀತಿ ಇದ್ದಾವಾಗ ನಾವು ಎರಡು ಮೂರು ದಿನ ಅಥವಾ ಒಂದು ಐದು ದಿನಕ್ಕೆ ಪಥ್ಯವನ್ನ ಹೇಳ್ತೀವಿ. ಅದೇ ಈಗ ತುಂಬಾ ದಿವಸಗಳಿಂದ ಇರುವಂತಹ ರೋಗ ಆದ್ರೆ ಆವಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದಷ್ಟು ತಿಂಗಳುಗಳ ಕಾಲ, ಒಂದಷ್ಟು ನಾವು ಆ, ಒಂದಷ್ಟು ವರ್ಷಗಳ ಕಾಲ ಕೂಡ ಕೆಲವೊಂದ್ಸತಿ ಕೆಲವೊಂದು ಪಥ್ಯಗಳನ್ನ ಹೇಳುವಂತ ಸಂಭವ ಇರುತ್ತೆ. ಅದರಿಂದ ಪೇಷಂಟ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಅಯ್ಯೋ ಪಥ್ಯ ತುಂಬಾ ಜಾಸ್ತಿ ಆಯ್ತಲ್ವಾ ಅನ್ನುವಂತಹದ್ದು ಅನ್ಸುತ್ತೆ. ಆದ್ರೆ ಆ ಒಂದು ಸರ್ತಿಗೆ ಪಥ್ಯವನ್ನ ಮಾಡಿ ಸರಿಯಾದಂತಹ ಚಿಕಿತ್ಸೆ ತಗೊಂಡ್ಬಿಟ್ರೆ ರೋಗದಿಂದ ಸಂಪೂರ್ಣವಾಗಿ ಆ ವ್ಯಕ್ತಿ ಹೊರಗಡೆ ಬರ್ತಾನೆ. ಸೊ ಈಗ ಪದೇ ಪದೇ ಔಷಧಿಯನ್ನ ತಗೊಳ್ತಾನೆ ಇದ್ದು ಪಥ್ಯ ಮಾಡ್ದೇನೆ ಸಫರ್ ಆಗೋದ್ರಕ್ಕಿಂತನೂ ಔಷಧಿ ಮತ್ತೆ ಪಥ್ಯವನ್ನ ಒಟ್ಟಿಗೆ ಮಾಡಿ ರೋಗದಿಂದ ಸಂಪೂರ್ಣವಾಗಿ ಗುಣ ಆಗುವಂಥದ್ದು ಮುಖ್ಯ ಅಲ್ವಾ? ಅದೇ ಬೆನಿಫಿಷಿಯಲ್ ಅಲ್ವಾ? ಎಲ್ಲರಿಗೂ ಧನ್ಯವಾದಗಳು.